ಮತ್ತು ಹೋಲೋಗ್ರಾಮು ಇಂಥ ಕಡೆ ಬರುತ್ತೆ, ಎಂಬ್ರಾಯ್ಡ್ರಿನಲ್ಲಿ ಮಾಡಿರ್ತಾರೆ. ಮೈಸೂರು ಸಿಲ್ಕ್ ಅಂತ ಈ ಥರ ನಂಬರ್ ಇರುತ್ತೆ. ಇಲ್ಲಿ ನೋಡಿ, ಈ ಥರ ಕೆ ಎಸ್ ಐ ಸಿ ಅಂತ ಹೇಳಿ ಎಂಬ್ರಾಯ್ಡ್ರಿ ಮಾಡಿರ್ತಾರೆ. ಇದೇ ಒರಿಜಿನಲ್. ಮತ್ತು ಇಲ್ಲಿ ನಂಬರ್ಸು ಇರುತ್ತೆ ಗೋಲ್ಡನಲ್ಲಿ. All the sarees it has got this one, that only says about the purity. ಯಾವುದು ಇಮಿಟೇಷನ್
ಆಮೇಲೆ ಈ ನಂಬರ್ ಹೇಳಿದರೆ ಇನ್ನೇ ಇದೇ ಥರದ್ದು ಕಾಂಬಿನೇಷನ್ ಸ್ಯಾರಿ ಅವ್ರು ಕೊಡ್ತಾರೆ ಕೆ ಎಸ್ ಐ ಸಿಯಲ್ಲಿ.
ಹಾಂ ಕೊಡ್ತಾರೆ ಕೊಡ್ತಾರೆ. ನೆಕ್ಸ್ಟು ನೋಡಿ, ಇದು ನೆಕ್ಸ್ಟ್ ಲಿಟಲ್ ಬಿಟ್ ಕಾಸ್ಟ್ಲಿಯರ್ ಅಂದರೆ this I have paid thirty nine thousand. So ಇದು ಮೂರು ಕಲರ್ ಇದೆ ಇದರಲ್ಲಿ, maroon, black and light blue. So ಹಾಗೆಯೇ ಡಬಲ್ ಸೈಡ್ ಬಾರ್ಡರ್, ಇದರಲ್ಲಿ ಮಾವಿನಕಾಯಿ ಬಾರ್ಡ್ರು ಎಲ್ಲ ಬೇರೆ ಬೇರೆ ಬರುತ್ತೆ. ಮತ್ತು ಇದು ಡಬಲ್ ಬಾರ್ಡ್ರು, ಸೆರಗು ಹೀಗೆ ಬರುತ್ತೆ.
ಡಬಲ್ ಬಾರ್ಡರ್ ಇದು
ಇದಕ್ಕೆ ನಿಮ್ಗೆ ಹಾಲೋಗ್ರಾಮ್ ಆಲ್ರೆಡಿ ತೋರಿಸಿದ್ದೀನಿ, ಸೆರಗು ಹೀಗೆ ಬರುತ್ತೆ.
ಈ ಥರ ಸೆರಗು.
ಓಕೆ,
ಆ್ಯಂಡ್ ಇದಕ್ಕೆ blue, light blue and dark blue border ಇದೆ.
ಬಾರ್ಡರ್ ಇರುತ್ತೆ. Then checks I wanted. ಇದರಲ್ಲಿ ಏನು ಪ್ಲೈನ್ ತೊಗೊಂಡಿದ್ದೆ, ಒಂದೇ ಕಲರು ಚೆಕ್ಸ್. ಇದು ಇದು ಸ್ವಲ್ಪ ಕಾಸ್ಟ್ಲಿನೇ, ಟ್ವೆಂಟಿ ಫೋರ್ ತೌಸಂಡ್ ಆಗುತ್ತೆ ಇದು. ಇದು ಓನ್ಲಿ ಒಂದು ಕಲರ್ ಮಾತ್ರ, ಬಟ್ ಇದು ಫುಲ್ಲು ಜರಿ, ಚೆಕ್ಸ್ ಚೆಕ್ಸ್ ಎಲ್ಲ ಫುಲ್ಲು ಜರಿ ಇರುತ್ತೆ, ಒಂದೇ ಕಲರ್ ಇರುತ್ತೆ.
ಹ್ಞೂ ಎಸ್
ಬಾರ್ಡ್ರೆಲ್ಲ ಸೆರಗೆಲ್ಲ ಸೇಮ್ ಇರುತ್ತೆ. ಸೆರಗು ನೋಡಿ ಹೀಗೆ ಸೆರಗಿಗೆ
ಹ್ಞೂ ಫುಲ್ ಇದರಲ್ಲಿ ಸೆರ್ಗ್ ಬೇರೆ ಬರಲ್ಲ, ಸೇಮ್ ರನ್ನಿಂಗ್.
ಸ್ವಲ್ಪ ಅದರಲ್ಲೂ ಚೆಕ್ಸ್ ಇರುತ್ತೆ, ಚೆಕ್ಸ್ ಇರುತ್ತೆ ಹೀಗೆ.
ಓ ಇಲ್ಲ ಇಲ್ಲ, ಇದು ಬರುತ್ತೆ. ಹ್ಞೂ ಓಕೆ, ಎಸ್,
ಇದರಲ್ಲೂ ನಂಬರ್ ಎಲ್ಲ ಹೇಗೆ ಸೇಮ್ ಎಲ್ಲ ಸ್ಯಾರೀಸಲ್ಲೂ ಹೀಗಿರುತ್ತೆ number.
numbers
And then this is the hologram, ಆ ಸ್ಟಿಕ್ಕರ್ ಇದೆ ನೋಡಿ, K S I C number ಎಲ್ಲ ಹಾಕಿರ್ತಾರೆ.
K S I C. Yes. So next is
next ಇದು ನೋಡಿ, ಇದು ಕಾಂಟ್ರಾಸ್ಟೇ. ಇದು ಅಷ್ಟೊಂದು ಕಾಸ್ಟ್ಲಿ ಅಲ್ಲ, ಯಾಕೆಂದರೆ ಇದು ಒಳಗಡೆ ಎಲ್ಲ ಜರಿ ಇಲ್ಲ, ಈ ಬಾರ್ಡ್ರಿಗೆ ಮಾತ್ರ ಇದೆ. ಕಾಂಟ್ರಾಸ್ಟ್ ಕಲರ್ ಆ್ಯಂಡ್ ಕಾಂಟ್ರಾಸ್ಟ್ ಸೆರಗು.
ಸೆರ್ಗು. ಓಕೆ, ಸೊ ಇದ್ರ ಕಾಸ್ಟ್ ಎಷ್ಟಾಗ್ಬೋದು?
ಇದು ಹೆಚ್ಚು ಕಮ್ಮಿ ಅಯ್ಯೋ ಅಷ್ಟು ಪರ್ಫೆಕ್ಟಾಗಿ ಜ್ಞಾಪಕಕ್ಕಿಲ್ಲ, ಒಂದು ಟ್ವೆಂಟಿ ಮೇಲೇ ಇದೆಲ್ಲ, ಇದೆಲ್ಲ ಟ್ವೆಂಟಿ ಮೇಲೆ.
ಓಕೆ, ಶೂರ್. ಹ್ಞೂ ಹ್ಞೂ
ಈ ಥರ ನನಗೆ ತುಂಬ ಇನ್ನೂ ಮೂರ್ನಾಲ್ಕು ಕಲರ್ ಇದೆ ಆ ಥರ contrast colour sarees I have.
okay
Next ತೋರಿಸ್ತೀನಿ. ಈಗ ಸ್ಯಾಂಪಲ್ ಓನ್ಲಿ ಟೆನ್ ಮಾತ್ರ ತೊಗೊಂಡಿದ್ದೀನಿ.
okay next if everybody likes this video, then we can show more sarees.
Then this is very costlier,
So this is also your latest one.
latest one. This is very very latest one.
ಹೌದು. ಹ್ಞೂ
ಇದರಲ್ಲಿ ಫುಲ್ಲು ಜರಿ ಇದೆ ನೋಡಿ, ಈ ಥರ ಎಲ್ಲ ಜರಿ ಇದೆ. ಇದು ಮೂರು ಕಲರು ಈ ಥರ ಇದೆ. ಇದು ತರ್ಟಿ ಫೋರ್ ತೌಸಂಡ್.
ಹ್ಞೂ
ಇದು ಕಾಲ ಇದು ಅಷ್ಟೇ.
ಸೆರಗು ನೋಡಿ, ಸೆರಗಲ್ಲೂ ಜರಿ ಇದೆ ತುಂಬ ನೋಡಿ.
Hmm hmm
ರಿಚ್, ವೆರಿ ರಿಚ್ ಪಲ್ಲು.
ಎಸ್.
ಈಗ ಲೇಟೆಸ್ಟಾಗಿ ಒಂದು ಸ್ಯಾರೀಸ್ ಹೊಸದಾಗಿ ಕೆ ಎಸ್ ಐ ಸಿನಲ್ಲಿ ಇದು ಏನು ಜರಿ ಇಲ್ಲ, ವಿತೌಟ್ ಜರಿ.
Hmm hmm
ಇದು ಲೇಟೆಸ್ಟು. ನಾನು Gandhi Bazaar ಶೋರೂಮಲ್ಲಿ ತೊಗೊಂಡೆ.
okay.
ಎಂಬ್ರಾಯ್ಡ್ರಿನೂ ಮಾಡಿದ್ದಾರೆ, ಪ್ಲೈನು ಇದೆ. ಪ್ಲೈನ್ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. This material is full Mysore silk, but some embroidery work is made.
Okay, embroidery ಇದೆ ಇದರಲ್ಲಿ, ಈ ಥರ ಎಂಬ್ರಾಯ್ಡ್ರಿ ಬರುತ್ತೆ.
ಇದು ಅಷ್ಟು ಕಾಸ್ಟ್ಲಿ ಅಲ್ಲ. ಹ್ಞೂ ಇದು ಕಾಸ್ಟ್ಲಿ ಏನಿಲ್ಲ, ಇದು ಒಂದು six and half thousand ನೋಡಿ, ಈ ಥರ ಬರುತ್ತೆ.
Okay, yes, but it looks very beautiful.
ಮಿಕ್ಕಿದ್ದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ.
Okay, if everybody likes it, give a thumbs up and okay, bye bye.
Okay, thank you, thank you.